ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ಒಂದು ಹಳೆಯ ಚಿತ್ರಗೀತೆಯ ಧಾಟಿಯಲ್ಲಿ ಒಂದು ಗೀತೆ, ಕಾಣದ ದಿಗಂತದಿ ನೀ ನೆಲೆಸಿರುವೆ. ಕಾಣದ ದಿಗಂತದಿ ನೀ ನೆಲೆಸಿರುವೆ, ಈ ಲೋಕದ ಕತೆಯ ನೀ ಬರೆದಿರುವೆ. ಎಂದೋ ಮುಗಿವ ಜನರ ಬಾಳನಾಟಕ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ. ಎಂದೋ ಮುಗಿವ ಜನರ ಬಾಳನಾಟಕ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ. ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ನಾರೋ. ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ನಾರೋ. ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ಯಾರೋ. ದಂಡನೆ ಪಡೆಯುವುದು ಇನ್ಯಾರು. ದೈವ ನಂಬಿಕೆ ಕಾನೂನಿನಂಜಿಕೆ, ದೈವ ನಂಬಿಕೆ ಕಾನೂನಿನಂಜಿಕೆ ಇಲ್ಲದೆ ಕ್ರುದ್ಧರಾದರು ಕಿಡಿಗೇಡಿಗಳು. ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ನಾರೋ.
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ಯಾರೋ? ದೈವ ನಂಬಿಕೆ ಕಾನೂನಿನಂಜಿಕೆ ಇಲ್ಲದೆ ಕ್ರುದ್ಧರಾದರು ಕಿಡಿಗೇಡಿಗಳು. ಕಾಣದ ದಿಗಂತದಿ ನೀ ನೆಲೆಸಿರುವೆ, ಈ ಲೋಕದ ಕಥೆಯ ನೀ ಬರೆದಿರುವೆ. ಎಂದೋ ಮುಗಿಯುವ ಈ ಜನರ ಬಾಳನಾಟಕವ, ಎಂದೋ ಮುಗಿಯುವ ಜನರ ಬಾಳನಾಟಕ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ. ದುಡಿಯುವ ಕರ್ಮಕ್ಕೆ ದುಡಿಯುವ ಧರ್ಮಕ್ಕೆ ಒಬ್ಬನಾದರೆ, ದುಡಿಯುವ ಧರ್ಮಕ್ಕೆ ಒಬ್ಬನಾದರೆ, ದುಡಿಯುವ ಧರ್ಮಕ್ಕೆ ಒಬ್ಬನಾದರೆ, ಸುಖಿಸುವ ಕರ್ಮಕ್ಕೆ ಇನ್ಯಾರು? ಪಾಪ ಪುಣ್ಯದ ಭಯವೇ ಕಾಣದಾಗಿದೆ ನಿನ್ನ ಲೋಕದಲ್ಲಿ, ಈ ಕಲಿಗಾಲದಲ್ಲಿ. ದುಡಿಯುವ ಧರ್ಮಕ್ಕೆ ಒಬ್ಬನಾದರೆ ಸುಖಿಸುವ ಕರ್ಮಕ್ಕೆ ಇನ್ಯಾರು? ಪಾಪ ಪುಣ್ಯದ ಭಯವೇ ಕಾಣದಾಗಿದೆ ನಿನ್ನ ಲೋಕದಲ್ಲಿ, ಈ ಕಲಿಗಾಲದಲ್ಲಿ. ಕಾಣದ ದಿಗಂತದಿ ನೀ ನೆಲೆಸಿರುವೆ, ಈ ಲೋಕದ ಕಥೆಯ ನೀ ಬರೆದಿರುವೆ. ಎಂದೋ ಮುಗಿವ ಜನರ ಬಾಳ ನಾಟಕ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ. ಬಾಲ್ಯದೊಲವಿನ ಮೊಗ್ಗು ಅರಳುವಾಗಲೇ, ಭಾವನೆ ಇಲ್ಲದ ಪಠ್ಯಗಳೋದುವ ಬಿರುಗಾಳಿ ಬೀಸಿದೆ. ಕಂಡು ಕಾಣದ ಸತ್ವ ದೈವತ್ವದ ಪ್ರೀತಿ ಪ್ರೇಮವೇ ಕಾಣೆಯಾಗಿದೆ. ದುರ್ವಿಚಾರಿಗಳ ಲೋಕದಲ್ಲಿ ಈ ಕಲಿಗಾಲದಲ್ಲಿ ಬಾಲ್ಯದೊಲವಿನ ಮೊಗ್ಗು ಅರಳುವಾಗಲೇ ಭಾವನೆ ಇಲ್ಲದ ಪಠ್ಯಗಳೋದುವ ಬಿರುಗಾಳಿ ಬೀಸಿದೆ. ಕಂಡು ಕಾಣದ ಸತ್ವದೈವತ್ವದ ಪ್ರೀತಿ ಪ್ರೇಮವೇ ಕಾಣೆಯಾಗಿದೆ. ದುರ್ವಿಚಾರಿಗಳ ಲೋಕದಲ್ಲಿ ಈ ಕಲಿಗಾಲದಲ್ಲಿ ಕಾಣದ ದಿಗಂತದಿ ನೀ ನೆಲೆಸಿರುವೆ. ಈ ಲೋಕದ ಕಥೆಯ ನೀ ಬರೆದಿರುವೆ. ಎಂದೋ ಮುಗಿವ ಎಂದೋ ಮುಗಿವ ಜನರ ಬಾಳನಾಟಕ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ. ಸತ್ಯವೇ ದೇವರೆಂದು ದುಡಿಯುವವರಿಗೆ, ಸತ್ಯವೇ ದೇವರೆಂದು ದುಡಿಯುವವರಿಗೆ ತಕ್ಕ ಬೆಲೆಯೇ ಇಲ್ಲವಾಗಿದೆ. ಸತ್ಯವೇ ದೇವರೆಂದು ದುಡಿಯುವವರಿಗೆ ತಕ್ಕ ಬೆಲೆಯೇ ಇಲ್ಲವಾಗಿದೆ. ಅನ್ನ ಭಿಕ್ಷೆಯಲಿ ನೀತಿ ನ್ಯಾಯವೇ, ಸತ್ಯವೇ ದೇವರೆಂದು ದುಡಿಯುವವರಿಗೆ ತಕ್ಕ ಬೆಲೆಯೇ ಇಲ್ಲವಾಗಿದೆ. ಅನಭಿಕ್ಷೆಯಲಿ ನೀತಿ ನ್ಯಾಯವೇ ಗಾಳಿಗೋಪುರವಾಗಿದೆ. ನನ್ನ ಭಿಕ್ಷೆಯಲಿ ನೀತಿ ನ್ಯಾಯವೇ ಗಾಳಿಗೋಪುರವಾಗಿದೆ. ನಿನ್ನ ಲೋಕದಲ್ಲಿ ಈ ಕಲಿಗಾಲದಲ್ಲಿ ಕಾಣದ ದಿಗಂತದಿ ನೀ ನೆಲೆಸಿರುವೆ. ಈ ಲೋಕದ ಕಥೆಯ ನೀ ಬರೆದಿರುವೆ. ಎಂದೋ ಮುಗಿಯುವ ಜನರ ಬಾಳನಾಟಕ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ. ನಾನೊಬ್ಬ ಸಾಹಿತಿಯಾಗಿ ಭಾವನೆಗೆ ಒತ್ತು ಕೊಟ್ಟು ಹಾಡಿದ್ದೇನೆ, ಸಂಗೀತಗಾರನಾಗಿ ಅಲ್ಲ. ನಿಮಗೆಲ್ಲರಿಗೂ ದೈವಾನುಗ್ರಹ ಸಿಗಲಿ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.